ಕನ್ನಡ ಈ ರಾಜ್ಯದ ಆಡಳಿತ ಭಾಷೆ, ಕನ್ನಡ ಈ ರಾಜ್ಯದ ಪ್ರಭುತ್ವದ ಭಾಷೆ, ಕನ್ನಡ ಈ ನೆಲದ ಸಾರ್ವಭೌಮತೆಯ ಭಾಷೆ ಅಂತ ಹೇಳುವಂಥ ಸರ್ಕಾರ, ಕನ್ನಡದ ಕೆಲಸ ದೇವರ ಕೆಲಸ ಅಂತ ನಾಮಫಲಕಗಳನ್ನು ಹಾಕೊಳ್ಳುವಂಥ ಸರ್ಕಾರ ಕನ್ನಡಕ್ಕೆ ಯಾವುದೇ ಭಾಷೆಯಿಂದ ಕುತ್ತು ಬರುತ್ತೆ ಅಂದಾಗ ಅದನ್ನು ಧಿಕ್ಕರಿಸಿ ನಿಲ್ಲುವಂಥ ಕೆಲಸ ಸರ್ಕಾರ, ರಾಜ್ಯ ಸರ್ಕಾರದ ಆಗಬೇಕು. ಎರಡನೇದು, ಅಂಥ ಕಾರ್ಯಕ್ರಮಗಳು ನಡೆದಂತೆ ರಾಜ್ಯ ಸರ್ಕಾರದ ಮುಖಾಂತರವೇ ತಡೆಯುವ ಕೆಲಸವನ್ನ ಮಾಡಬೇಕು. ಮೂರನೇದು, ಕೇಂದ್ರ ಸರ್ಕಾರಕ್ಕೆ ಈ ವಿಚಾರದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳು ಪತ್ರ ಬರಿಬೇಕು, ನೇರವಾಗಿ ಅದನ್ನು ಪ್ರತಿಭಟಿಸಬೇಕು. ಸರ್ಕಾರ ನಮ್ಮ ರಾಜ್ಯದ ಭಾಷೆ ಬೆಳವಣಿಗೆಗೆ ನಾವು ಇನ್ನೊಂದಷ್ಟು ನೀವು ಸಹಕಾರ ಕೊಡಬೇಕು ಹೊರತು ಆ ರಾಜ್ಯ ಭಾಷೆಗಳಿಗೆ, ಆ ರಾಜ್ಯದ ಭಾಷೆ ಮೇಲೆ ಬಲವಂತಾಗಿ ಹಿಂದಿ ಹೇರಿಕೆ ಮಾಡೋದನ್ನ ಕೇಂದ್ರ ತಕ್ಷಣ ನಿಲ್ಲಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಒತ್ತಾಯವನ್ನು ತರಬೇಕು. ನಮ್ಮ ಲೋಕಸಭೆಗೆ ಕರ್ನಾಟಕದಿಂದ ಆಯ್ಕೆ ಆಗೋಗುವಂಥ ಸಂಸದರೇನಿದ್ದೀರಿ, ತಾವು ಸಹ ಅಧಿವೇಶನಗಳ ಸಂದರ್ಭದಲ್ಲಿ, ಲೋಕಸಭೆಯ ಅಧಿವೇಶನ ಸಂದರ್ಭದಲ್ಲಿ ನೀವು ಹೇಳಬೇಕು, ಇಲ್ಲಿಂದ ಆಯ್ಕೆಯಾಗಿ ಹೋಗುವಂಥ ನಮ್ಮ ಭಾಷೆಯ ಮೇಲೆ ಹಿಂದಿ ದಬ್ಬಳಿಕೆ ಮಾಡಬೇಡಿ. ಬೇಕಾದ್ರೆ ನೀವು ಉತ್ತರ ಭಾರತದ ರಾಜ್ಯಗಳಲ್ಲಿ ಹಿಂದಿಯನ್ನು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದರೆ ನಮ್ಮ ರಾಜ್ಯಗಳ ಮೇಲೆ ಹೇರಿಕೆಯನ್ನು ಮಾಡಬಾರ್ದು ಅಂತ ಹೇಳಿ ಅಲ್ಲಿ ಒತ್ತಾಯಿಸುವಂಥ ಕೆಲಸವನ್ನು ನಮ್ಮ ರಾಜ್ಯದಿಂದ ಗೆದ್ದು ಹೋದಂಥ ಸಂಸದರೇನಿದ್ದೀರಿ ತಾವು ಸಹ ಅದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಇಲ್ಲದೆ ಹೋದರೆ ನಮ್ಮ ನೆಲದ, ಈ ನೆಲದ ಭಾಷೆ ಎಲ್ಲೋ ಒಂದು ಕಡೆ ಸೊರಗುತ್ತೆ. ಈಗಲೇ ನಮಗೆ ಬಂದಿರುವಂಥ ವಲಸೆಯಿಂದಾಗಿ, ಉತ್ತರದ ಭಾರತದಿಂದ ಬಂದಂಥ ವಲಸೆಯಿಂದಾಗಿ ಭಾರಿ ಅಧ್ವಾನಗಳು ಈ ರಾಜ್ಯದಲ್ಲಿ ನಡೀತಾ ಇದೆ. ನಿನ್ನೆ ಒಂದು ಉದಾಹರಣೆ, ಯಾರೋ ಒಬ್ಬ ನೇಕಾರ ಹಿಂದಿ ರಾಜ್ಯಗಳಿಂದ ಬಂದಂಥವರು, ನೀವು ಹಿಂದಿ ಯಾಕೆ ನನ್ನ ಜೊತೆ ಮಾತಾಡ್ತೀರಿ, ಕನ್ನಡ ಮಾತಾಡಿ ಎಂದಿದ್ದಕ್ಕೆ ಅವನು ಬುರುಡೆ ಹೊಡೆಯುವಷ್ಟು ಹೊಡೆದಾಕಿರು. ಈ ಥರದ್ದು ನಾಳೆ ಹಿಂದಿ ರಾಜ್ಯಗಳಿಂದ ಬಂದಂಥವ್ರು ಹಿಂದಿಯ ಭಾಷೆಯ ದಬ್ಬಾಳಿಕೆಯನ್ನು ನಮ್ಮ ಮೇಲೆ ಮಾಡೋದು ಆದರೆ ಮತ್ತೆ ಹೇಗೆ ನನ್ನ ಭಾಷೆ, ನನ್ನ ಸಂಸ್ಕೃತಿಯನ್ನು, ಇವತ್ತು ಭಾಷೆ ಹೇರಿಕೆ ಮಾಡೋರು ನಾಳೆ ಸಂಸ್ಕೃತಿಯ ಹೇರಿಕೆ ಮಾಡ್ತೀರಿ, ಇದನ್ನು ಸಹಿಸ್ಕೋಬೇಕಾ ನಾವು? ಹಾಗಾಗಿ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಪತ್ರ ಬರಿಬೇಕು. ಈ ಥರದ ಹಿಂದಿಯ ಸಪ್ತಾಹ ಮತ್ತು ದಿವಸಗಳು ನಮ್ಮ ರಾಜ್ಯದಲ್ಲಿ ನಡೆಯೋದಕ್ಕೆ ನಾವು ಬಿಡೋದಿಲ್ಲ, ಹಿಂದಿಯ ಹೇರಿಕೆ ನಾವು ಸಹಿಸೋದಿಲ್ಲ, ಹಿಂದಿಯನ್ನು ಬಲವಂತವಾಗಿ ನಮ್ಮ ಮೇಲೆ ಹೇರಿಕೆ ಮಾಡಬಾರ್ದು ಅಂಥೇಳಿ ಕೇಂದ್ರಕ್ಕೆ ಎಚ್ಚರಿಕೆ ಮತ್ತು ಗಮನ ಸೆಳೆಯುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ನಾವು ಕೇಂದ್ರದ ತ್ರಿಭಾಷಾ ಸೂತ್ರವನ್ನು ಯಾವ ರಾಜ್ಯಗಳು ಒಪ್ಕೊಂಡಿತ್ತೋ ಏನೋ ಗೊತ್ತಿಲ್ಲ, ಆದರೆ ನಾವು ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ತ್ರಿಭಾಷಾ ಸೂತ್ರವನ್ನು ಒಪ್ಕೊಂಡಿದ್ರು ನಮ್ಮವರು. ಆದರೆ ಈಗ ನನ್ನ ಭಾಷೆಯ ಏಳಿಗೆಗಾಗಿ, ನಮ್ಮ ಭಾಷಾ ಜನರ ಬದುಕಿಗಾಗಿ, ಮತ್ತೆ ಇಲ್ಲಿ ನಡೆಯುವಂಥ ಪರೀಕ್ಷೆಗಳನ್ನು ಗಮನಿಸಿದಾಗ, ಕೇಂದ್ರದ ಪರೀಕ್ಷೆಗಳನ್ನು ಗಮನಿಸಿದಾಗ, ಹಿಂದಿಯ ಹೇರಿಕೆಯಿಂದ ನಮ್ಗೆ ಆಗ್ತಿರುವಂಥ ಅನ್ಯಾಯವನ್ನು ಗಮನದಲ್ಲಿ ಇಟ್ಕೊಂಡು ಮಾತಾಡೋದಾದರೆ ನಮಗೆ ತ್ರಿಭಾಷಾ ಸೂತ್ರ ಅಗತ್ಯ ಇಲ್ಲ, ದ್ವಿಭಾಷಾ ಸೂತ್ರವನ್ನೇ ನಾವು ಮುಂದುವರ್ಸ್ಕೋಬೇಕಾಗತ್ತೆ. ಅದಕ್ಕಾಗಿ ಈ ನೆಲದಲ್ಲಿ ಭಾರಿ ದೊಡ್ಡ ಕ್ರಾಂತಿ ಆಗಬೇಕಾಗತ್ತೆ. ಅದರ ಮುಂಚೂಣಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ನು ಮೇಲೆ ಇರುತ್ತೆ.